ಹಾಯ್ ಹಲೋ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಇವತ್ತು ರೆಸಿಪಿ ತೋರಿಸ್ತೇನೆ ನೋಡ್ರಿ ಒಂದು. ಯಾವ ರೆಸಿಪಿ ಅಂದ್ರೆ ಪಲಾವ್ ಮಾಡಾಕತ್ತೀನಿ ನೋಡ್ರಿ. ಸಿಂಪಲ್ ಹಳ್ಳಿ ಕಡೆ ಯಾವ ಥರ ಮಾಡ್ತಾರೆ ಆ ಥರ ರೀ. ರೇಷನ್ ಅಕ್ಕಿಯಲ್ಲೇ ನೋಡ್ರಿ, ರೇಷನ್ ಅಕ್ಕಿಯಲ್ಲೇನ ಪಲಾವ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನೋಡ್ರಿ. ಪಲಾವ್ ಮಾಡಲು ಬೇಕಾಗುವ ಸಾಮಗ್ರಿಗಳು ನೋಡ್ರಿ. ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಇಟ್ಕೊಂಡಿನಿ ರೀ, ಎರಡು ಉಳ್ಳಾಗಡ್ಡಿ, ಮತ್ತು ಹಸಿಮೆಣ್ಸಿನ್ಕಾಯಿ ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಂದು ದಪ್ಪ ಟಮಾಟೊ, ಶೇಂಗಾ ಬೀಜ ಸ್ವಚ್ಛ ಮಾಡ್ಕೊಂಡು ಇಟ್ಕೊಂಡಿನಿ ರೀ, ಒಂದು ಆಲೂಗಡ್ಡೆ, ಮತ್ತು ಚೆನ್ನಾಗಿ ಬೇಳೆ ರೀ. ಚೆನ್ನಾಗಿ ಬೇಳೆ ರೀ. ಬೇಳೆ ಹಾಕಿದ್ರೆ ಟೇಸ್ಟ್ ಸೂಪರಾಗಿ ಬರ್ತೈತೆ ರೀ. ಮತ್ತು ಇನ್ನು ಇದಕ್ಕೆ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಅರಿಶಿಣ ಏನು ಬೇಡ ರೀ, ಅರಿಶಿಣ ಹಾಕಲ್ಲ. ಸ್ವಲ್ಪ ಖಾರದ ಪುಡಿ ಹಾಕ್ಬೇಕು ರೀ, ಮಸಾಲೆ ಖಾರದ ಪುಡಿ ಟೇಸ್ಟ್ ಬರ್ತೈತೆ ರೀ. ಈ ಥರ ಪಲಾವ್ ಮಾಡ್ಬೇಕಾಗಿ ಕರಿಬೇವು ಇಲ್ರಿ ನಮ್ಮ ಮನೆಯಲ್ಲಿ, ಖಾಲಿಯಾಗಿದೆ ಕರಿಬೇವು, ಕೊತ್ತಂಬರಿ ಇಲ್ಲ ರೀ. ಕಾಯಿಪಲ್ಯ ಇಲ್ಲ ಅಂದ್ರೆ ಈ ಥರ ಕೂಡ ಅಡ್ಜಸ್ಟ್ ಮಾಡಿಕೊಂಡು ಪಲಾವ್ ಮಾಡ್ಬೋದು ರೀ. ಇದಕ್ಕೆ ಇನ್ನೊಂದು ಥರ ಅವರೆಕಾಯಿ ಬೀಜ ಇದ್ರಂತೂ ತೀರಾ ಟೇಸ್ಟ್ ಆಗ್ತೈತೆ ರೀ. ಅವರೆಕಾಯಿ ಬೀಜ ನಮ್ಮ ಕಡೆ ಸಿಗಂಗಿಲ್ಲ ರೀ ಹಳ್ಳಿ ಒಳಗಡೆ. ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿ ಮಾಡಿ ತೋರಿಸ್ತೀನಿ ನೋಡಿರಿ. ರೇಷನ್ ಅಕ್ಕಿ ರೀ, ಇವ್ನು ಕ್ಲೀನಾಗಿ ಎರಡು ಸಲ ತೊಳ್ಕೊಬೇಕ್ರಿ. ಎರಡು ಗ್ಲಾಸ್ ಅಕ್ಕಿ ತೊಗೊಂಡಿನಿ ರೀ. ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸು ನೀರು ಹಾಕ್ಬೇಕ್ರಿ. ನಾಲ್ಕು ಗ್ಲಾಸ್ ನೀರು ಹಾಕ್ಕೊಂಡು ಎರಡು ವಿಸಿಲ್ ಕೂಗಿಸ್ಬೇಕ್ರಿ ಕುಕ್ಕರ. ಬರ್ರಿ ಯಾವ ಥರ ಮಾಡೋದಂತ ತೋರಿಸ್ತೀನಿ
ನೋಡಿ. ಕುಕ್ಕರ್ ಬಿಸಿಯಾಗಿದೆ, ಕುಕ್ಕರ್ ಬಿಸಿಯಾಗಿದೆ. ಎರಡು ಸ್ಪೂನ್ ಎಣ್ಣೆ ಹಾಕ್ಬೇಕ್ರಿ. ಎಣ್ಣೆನೂ ಜಾಸ್ತಿ ಹತ್ತಂಗಿಲ್ಲ ರೀ ಇದಕ್ಕೇನ. ಎರಡು ಸ್ಪೂನ್ ಹಾಕಿದ್ರೆ ಕರೆಕ್ಟ್ ಆಕೈತ್ರಿ ಎಣ್ಣೆ. ಎಣ್ಣೆ ಬಿಸಿ ಆಗ್ಬೇಕ್ರಿ ಸ್ವಲ್ಪ.
ಸ್ವಲ್ಪ ಜೀರಿಗೆ ಜಾಸ್ತಿ ಹಾಕಬೇಕು. ಈರುಳ್ಳಿ, ಹಸಿಮೆಣಸಿನ್ಕಾಯಿ,
ಇದೊಂದು ಸ್ವಲ್ಪ ಎಲ್ಲ ಕಲರ್ ಚೇಂಜ್ ಆಗೋ ಮಟ್ಟ ಎಣ್ಣೆಯಲ್ಲೇ ತಾಡ್ಸ್ಕೋಬೇಕ್ರಿ ಇದನ್ನ. ಈಗ ಉಪ್ಪು ಹಾಕೊಂಡ್ ಬಿಡ್ಬೇಕ್ರಿ. ಉಳ್ಳಾಗಡ್ಡಿ ಮೆತ್ತ ಇದು ಆಗಿಬಿಡ್ತಾವ್ರಿ. ರುಚಿಗೆ ತಕ್ಕಷ್ಟು ಉಪ್ಪು. ಆಲೂಗಡ್ಡೆ ಇನ್ನು ಇದೆಲ್ಲ ಮಿಕ್ಕಿರೋದೆಲ್ಲ ಹಾಕೊಂಡ್ಬಿಟ್ಟು ಎಲ್ಲ ಇದು ಮಾಡ್ಕೊಂಡ್ ಬಿಡ್ಬೇಕ್ರಿ, ತಾಸ್ಕೊಂಡ್ಬಿಟ್ಟು. ಈಗ ಯಾವ ಕಲರ್ ಬಂದೈತ್ರಿ ಇದು. ಇವಾಗ ನೀರು ಹಾಕೊಂಡು ಒಂದು ಕುದಿ ಕುದಿಸ್ಕೋಬೇಕ್ರಿ ಇದನ್ನ. ಕುದಿ ಕುದಿಸ್ಕೊಂಡು ಆಮೇಲೆ ಅಕ್ಕಿ ತೊಳೆದಿಟ್ಕೊಂಡ್ರೆ ಅಕ್ಕಿನ ಸೇರಿಸ್ಬಿಟ್ಟು ಮತ್ತೆ ನೀರು ಹಾಕೊಂಡು ಇವಾಗ ಕುದಿ ಬರ್ತಾ ಇದೆ. ಆವಾಗಲೇ ತೊಳೆದಿಟ್ಟು ಅಕ್ಕಿ ರೇಷನ್ ಅಕ್ಕಿನ ಇದಕ್ಕೆ ಹಾಕಿಬಿಟ್ಟು ಮೇಗ ಮೇಲ್ಗಡೆ ಕುಕ್ಕರ್ ಮುಚ್ಚ ಮುಚ್ಚಿಬಿಡ್ಬೇಕು ನೋಡ್ರಿ. ಈ ಥರ ಕುದಿಸೋದ್ರಿಂದ ಮಸಾಲೆ ಎಲ್ಲ ಮೇಲ್ಗಡೆ ಬರಂಗಿಲ್ಲ, ಎಲ್ಲ ಅನ್ನಕ್ಕೂ ಸೇರ್ಕೊಂಡು ಬಿಡ್ತೈತ್ರಿ. ಇಲ್ಲ ಅಂದ್ರೆ ಮೇಗ್ ಬಂದು ಕುದಿ ಅಕ್ಕಿಯಲ್ಲೇ ಕುದೀತಾ ಇತ್ತಂದ್ರೆ ಆವಾಗೇ ಮೇಗ್ ಮೇಲ್ಗಡೆ ಬಂದುಬಿಡ್ತೈತ್ರಿ ಅದು. ಅದಕ್ಕೋಸ್ಕರ ನೋಡ್ರಿ ಅಕ್ಕಿನ ಒಂದು ಸ್ವಲ್ಪ ಕುದಿ ಕುದ್ ಬಳಕ ಈ ಥರ ಹಾಕ್ಕೊಂಡ್ರೆ ಮತ್ತು ಬೇಗ ಏನ ಅನ್ನ ಚೆನ್ನಾಗಾಗುತ್ತೆ. ರೇಷನ್ ಅಕ್ಕಿದಲ್ಲ ಇದು ಸ್ವಲ್ಪ ಜಾಸ್ತಿ ನೀರಲ್ಲಿ ಬಿಟ್ಟರೆ ಕಿಚಿ ಕಿಚಿ ಆದಂಗೆ ಆಗ್ಬಿಡ್ತೈತಿ. ಅದಕ್ಕೆ ಒಂದು ಸ್ವಲ್ಪ ಕುದಿ ಬರೋಣ ಹಾಕಿಬಿಟ್ರೆ ಉದುರು ಉದುರಾಗಿ ನೈಸಾಗಿ ಕಾಣ್ತೈತಿ. ಇವಾಗ ಅಕ್ಕಿ ಹಾಕಿದ್ದೇನೆ, ಮೇಲ್ಗಡೆ ಮುಚ್ಚಳ ಮುಚ್ತೀನಿ ನೋಡಿ. ಈ ಥರ ತಿರುವಾಡ್ಬಿಟ್ಟು ಇಲ್ಲ ಇಲ್ಲ ಅಂದರೆ ಮೇಲ್ಗಡೆ ಬಂದ್ಬಿಡ್ತೈತ್ರಿ ಅದು ಎಲ್ಲ ನಾವು ಹಾಕಿದ್ದು ಕಾಯಿಪಲ್ಲೆ ಮಸಾಲೆ ಎಲ್ಲ ರೀ. ಇದಕ್ಕೆ ಮಸಾಲೆ ಪೌಡ್ರ್ ಕೂಡ ಹಾಕೋಬೋದ್ರಿ, ಆದರೆ ನಾವು ಮಸಾಲೆ ಖಾರ ಹಾಕ್ತೀವಿ. ಮಸಾಲೆ ಆ ಮಸಾಲೆ ಖಾರ ಹಾಕೋದ್ರಿಂದ ಮಸಾಲೆ ಮ್ಯಾಲ್ಗಡೆ ಮಸಾಲೆ ಹಾಕೋದೇನು ಹತ್ತಂಗಿಲ್ಲ ನೋಡ್ರಿ. ಇನ್ನು ಕುಕ್ಕರ್ ನೀಡಲ್ ಮುಚ್ಚಿಬಿಡ್ತೀನಿ ರೀ ಮ್ಯಾಗ. ಕುಕ್ಕರ್ ನೀಡಲ್ ಮುಚ್ಚಿನಿ ಅಂದ್ರೆ ಎರಡು ಎರಡು ವಿಶಿಲ್ ಕೂಟ್ ಕುದೀತಂದ್ರೆ ಕರೆಕ್ಟಾಗಿ ಬರ್ತೈತ್ರಿ ಅನ್ನ. ನೋಡಿ ಇವಾಗ ರೆಡಿ ಆಯಿತು ಅನ್ನ. ಕುಕ್ಕರ್ ಸಿಟಿ ಕೂಡ ಇದು ಆಗೈತ್ರಿ. ಆರ್ಬೇಕ್ರಿ ಇದು ಕುಕ್ಕರ್ ಆರಿಂದ ತೋರಿಸ್ತೀನಿ ನಿಮ್ಗೆ ಯಾವ ಥರ ಬೆಂದೈತೆ ಅಂಥೇಳಿ.
ಎರಡು ಸೀಟಿ ಹೊಡೆದೈತ್ರಿ ಇವಾಗ. ನೋಡಿ ಪಲಾವ ರೆಡಿ ಆಗೈತೆ ನೋಡ್ರಿ. ಎಷ್ಟು ಚೆನ್ನಾಗಿ ಕಾಣಕತೈತಿ. ಎಲ್ಲ ಮಸಾಲೆ ಬೆರ್ಕೊಂಡ್ಬಿಟ್ಟೈತಿ ನೋಡ್ರಿ ಇದ್ರ ಜೊತೆ. ಟೇಸ್ಟ್ ಅನ್ನಿಸ್ತೈತ್ರಿ. ಮಕ್ಕಳು ಜಾಸ್ತಿ ತಿಂತಾವ್ರಿ ಈ ಥರ ರೀ. ಹಸಿಮೆಣ್ಸಿನ ಅರ್ಶಿನ ಪುಡಿ ಹಾಕ್ರೆ ಏನನ್ನೋ ರೀ, ನಮ್ಮ ಮನೆ ಒಳಗಡೆ ತಿನ್ನಂಗಿಲ್ಲ ಜಾಸ್ತಿ ಅರ್ಶಿನ ಪುಡಿ ಹಾಕಿದ್ದು ರೈಸ್ ರೀ. ಈ ಥರ ಮಾಡಿಕೊಟ್ರಂತ್ರ ನನ್ನ ಮಗಗೆ ಭಾಳ ಟೇಸ್ಟ್ ಅನ್ನ ಭಾಳ ಇಷ್ಟಪಡ್ತಿದ್ದಾನ್ರೆ. ಇನ್ನೊಂದು ಎರಡು ಚಮಚ ಜಾಸ್ತಿನ ತಿಂತಾನೆ ನೋಡ್ರಿ. ಈ ವಿಡಿಯೋ ಈ ಪಲಾವ್ ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಕತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊರಿ. ನಾ ಹಾಕೋ ನೋಟಿಫಿಕೇಷನ್ ಮೊದಲೇ ಬಂದು ತಲುಪ್ತೈತೆ ನೋಡ್ರಿ. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಸಿಗೋಣ. ಬಾಯ್.